ಗೆಳೆಯರೇ, ವಿಚಾರ ವಿಜಯಕ್ಕೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಕಾಂಗ್ರೆಸ್ ಸರ್ಕಾರ ಪತನ, ಹೊಸ ವರ್ಷಕ್ಕೆ ರಚನೆಯಾಗುತ್ತಾ ಹೊಸ ಸರ್ಕಾರ? ರಾಜ್ಯ ರಾಜಕಾರಣದಲ್ಲಿ ಅಸ್ಥಿರತೆ ಕಂಡು ಬಂದಿದೆಯಾ? ಕನಕಪುರ ಬಂಡೆ ಸಿಎಂ ಆಗ್ತಾರಾ? BJP ಜೊತೆ ಮೈತ್ರಿಗೆ ಮುಂದಾದ್ರ ಡಿಸಿಎಂ ಡಿಕೆ? ಮುಂದಿನ ಡಿಸಿಎಂ ಆಗ್ತಾರಾ ವಿಜಯೇಂದ್ರ? ಏನಿದು ಸಿಕ್ಸ್ಟಿ ಪ್ಲಸ್ ಸಿಕ್ಸ್ಟಿ ಸೂತ್ರ? ರಾಜ್ಯ ರಾಜಕಾರಣದ ಬೆಳವಣಿಗೆಗಳೇನು? ರಾಜ್ಯ ಸರ್ಕಾರ ಹಾಗೂ ಸಿದ್ದರಾಮಯ್ಯಗೆ ಕಾಡ್ತಿದೆಯಾ ಆಪರೇಷನ್ ಕಮಲ? ಬಿಜೆಪಿಗೆ ಭರವಸೆ ಆಗ್ತಾರಾ ಡಿಕೆ? ಕಾಂಗ್ರೆಸ್ಗೆ ಕೈತಪ್ಪುತ್ತಾ ಅಧಿಕಾರ? ರಾಜಕೀಯ ವಲಯದ ಹೊಸ ವರ್ಷದ ಹೊಸತನವೇನು ಅನ್ನೋದರ ಕುರಿತು ಒಂದಿಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೇ, ರಾಜಕೀಯ ಅಂದ್ರೇನೆ ಹಾಗೆ. ಇವರಿಂದ ಅವರು, ಅವರಿಂದ ಇವರು, ಅವರವರ ಅನುಕೂಲಕ್ಕೆ ಮಾತನಾಡುವ ವಿಚಾರಗಳಾಗ್ಬಿಟ್ಟಿದೆ. ಸಾಮಾಜಿಕ ಜಾಲತಾಣ ಹಾಗೂ ಮಾಧ್ಯಮ ಮಿತ್ರರ ಮಾಹಿತಿ ಪ್ರಕಾರ BJP ಸೇರ್ತಾರಾ ಬಂಡೆ ಎಂಬ ಪ್ರಶ್ನೆ ರಾಜ್ಯ ರಾಜಕೀಯ ವಲಯದಲ್ಲದೆ ಹೈಕಮಾಂಡ್ ಸೇರಿದಂತೆ ಜನಸಾಮಾನ್ಯರ ತಲೆಗಳಲ್ಲೂ ಸಹ ವೇಗವನ್ನ ಪಡ್ಕೊಳ್ತಿರೋ ಪ್ರಶ್ನೆಯಾಗ್ಬಿಟ್ಟಿದೆ. ಹೊಸ ವರ್ಷಕ್ಕೆ ಹೊಸ ಸರ್ಕಾರ ರಚನೆಯಾಗುತ್ತಾ ಅನ್ನುವಂತಹ ಸಾರ್ವಜನಿಕ ಸಾಮಾಜಿಕ ಜಾಲತಾಣಗಳ ಪೋಸ್ಟರ್ಗಳು ಓಡಾಡ್ತಾ ಇವೆ. ಹಾಗಿದ್ರೆ ಅರವತ್ತು ಪ್ಲಸ್ ಅರವತ್ತು ಸೂತ್ರ ಏನ್ ಹೇಳುತ್ತೆ? BJP ಬಿಟ್ಟ ಬಾಣದಿಂದ ಅಲುಗಾಡ್ತಾ ಇದೆಯಾ ಸಿಎಂ ಕುರ್ಚಿ? ಸಾಮಾಜಿಕ ಜಾಲತಾಣ ಹೇಳೋದೇನು? ನೈಪುಣ್ಯತೆ ಕಳ್ಕೊಳ್ತಾ ಇದೆಯಾ ರಾಜ್ಯ ರಾಜಕಾರಣ? ಸರ್ಕಾರದ ಅಸ್ಥಿರತೆ ಎದ್ದು ಕಾಣ್ತಿದೆಯಾ ಅನ್ನೋದನ್ನ ತಿಳ್ಕೊಳ್ಳೋಕ್ಕೂ ಮುಂಚೆ ಮೊದಲ ಬಾರಿ ನಿಮ್ಮ ಚಾನಲ್ಗೆ ಭೇಟಿ ನೀಡಿದ್ರೆ ಮೆಚ್ಚುಗೆ ನೀಡಿ ಬೆಂಬಲಿಸುವುದರ ಮೂಲಕ ಮುಂದಿನ ನೋಟಿಫಿಕೇಶನ್ ಪಡೆಯಿರಿ. ಗೆಳೆಯರೇ, ಸದ್ಯದ ಪರಿಸ್ಥಿತಿಯಲ್ಲಂತೂ ಸಾರ್ವಜನಿಕರ ವಲಯದಲ್ಲಿ ಹಾಗೂ ಸೋಷಿಯಲ್ ಮೀಡಿಯಾಗಳಲ್ಲಿ ಓಡಾಡ್ತಾ ಇರೋ ಪೋಸ್ಟರ್ಗಳು ಅಂದ್ರೆ ಡಿ ಕೆ BJP ಸೇರ್ತಾರೆ, BJPಯಿಂದ ಮುಖ್ಯಮಂತ್ರಿಯಾಗ್ತಾರೆ, BJP ರಾಜ್ಯಾಧ್ಯಕ್ಷ ಬಿ ವಿ ವಿಜಯೇಂದ್ರ ಉಪಮುಖ್ಯಮಂತ್ರಿಗಳಾಗ್ತಾರೆ ಅನ್ನುವಂತಹ ಸೋಷಿಯಲ್ ಮೀಡಿಯಾ ಚರ್ಚೆಗಳು ಬಹಳ ಬಿರುಸಾಗಿ ಜನಸಾಮಾನ್ಯರನ್ನ ತಲುಪುವುದರಲ್ಲಿ ಹಾಗೂ ಸಾಕಷ್ಟು ಪಕ್ಷದ ಬೆಂಬಲಿಗರು, ಸಂಘಟಿತ ಕಾರ್ಯಕರ್ತರು ಕನ್ಫ್ಯೂಷನ್ನಲ್ಲಿರುವುದರ ಬಗ್ಗೆ ಜನರ ದಿಕ್ಕು ತಪ್ಪಿಸಿ ರಾಜಕೀಯ ಲಾಭ ಪಡೆಯೋದ್ರಲ್ಲಿ ಈ ಪೋಸ್ಟರ್ಗಳು ಮಹತ್ತರ ಪಾತ್ರವನ್ನ ವಹಿಸ್ತಾ ಇವೆ. ಗೆಳೆಯರೇ, ಡಿ ಕೆ ಒಬ್ಬ ಶಕ್ತಿಯುತ ನಾಯಕರು ಹೌದು, ಹಾಗೆಯೇ ಪಕ್ಷನಿಷ್ಠೆಯುಳ್ಳ ಪ್ರಾಮಾಣಿಕ ಕಾರ್ಯಕರ್ತರೂ ಹೌದು. ಇಲ್ಲಿ ಇವರ ಬೆಂಬಲಕ್ಕೆ ಸಾಕಷ್ಟು ಶಾಸಕರ ಬಲಗಳು ಇವೆ ಅನ್ನೋದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಆದರೆ ಡಿ ಕೆ ಅವರು ಕಾಂಗ್ರೆಸ್ ತೊರೆದು BJP ಸೇರುವ ಅನಿವಾರ್ಯವಂತೂ ರಾಜ್ಯ ಕಾಂಗ್ರೆಸ್ನಲ್ಲಿ ಸೃಷ್ಟಿಯಾಗಿಲ್ಲ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಸ್ವತಃ ಡಿ ಕೆ ಅವರೇ ಸಾಮಾಜಿಕ ಜಾಲತಾಣಗಳ ಪೋಸ್ಟರ್ಗಳಿಗೆ, ಮಾಧ್ಯಮ ಮಿತ್ರರ ಅಪಪ್ರಚಾರಗಳಿಗೆ ಕಿವಿಗೊಡುವ ಅವಶ್ಯಕತೆ ಅನಿವಾರ್ಯವಿಲ್ಲ ಅನ್ನೋದನ್ನ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ಐದು ವರ್ಷದ ಅವಧಿಗೆ ಬಹುಮತ ಪಡೆದಿರುವ ಪಕ್ಷ ಐದು ವರ್ಷ ಸಂಪೂರ್ಣ ನಮ್ಮ ಸರ್ಕಾರವೇ ಅಧಿಕಾರ ಮಾಡಲಿದೆ. ಮುಖ್ಯಮಂತ್ರಿ ಬದಲಾವಣೆ ಪ್ರಶ್ನೆಯೇ ಇಲ್ಲ ಹಾಗೂ ನಾಯಕತ್ವ ಬದಲಾವಣೆ ಪ್ರಶ್ನೆಗಳು ಹೈಕಮಾಂಡ್ ತೀರ್ಮಾನಕ್ಕೆ ಬಿಟ್ಟಿದ್ದು. ಪಕ್ಷದ ಕಾರ್ಯಕರ್ತನಾಗಿ, ಪಕ್ಷದ ಅಧ್ಯಕ್ಷನಾಗಿ ಡೆಲ್ಲಿಗೆ ಭೇಟಿ ನೀಡಿ ಹೈಕಮಾಂಡ್ ಭೇಟಿಯಾಗಿದ್ದೇನೆಯೇ ವಿನಃ ಇಲ್ಯಾವುದೇ ನಾಯಕತ್ವದ ಬದಲಾವಣೆ ಬಗ್ಗೆ ಮಾತುಕತೆಗೆ ಹೊರಟಿಲ್ಲ ಎಂಬುದನ್ನ ಸ್ಪಷ್ಟವಾಗಿ ನೇರ ಸಂದೇಶವನ್ನ ಡಿ ಕೆ ಶಿವಕುಮಾರ್ ರವರು ರವಾನಿಸಿದ್ದಾರೆ. ಪೋಸ್ಟರ್ ಅಭಿಯಾನಗಳು ಬೆಂಬಲಿಗರಲ್ಲಿ ಗೊಂದಲಗಳನ್ನ ಸೃಷ್ಟಿಸಿದೆ. ಗೆಳೆಯರೇ, ಒಂದು ಸರ್ಕಾರ ಸ್ಪಷ್ಟ ಬಹುಮತದಿಂದ ಜನಾಶೀರ್ವಾದ ಪಡೆದು ಸಬಲ ಹಾಗೂ ಜನಪರ ಆಡಳಿತ ನೀಡ್ತಿದೆ ಅಂದ್ರೆ ಅದರ ಪರ ವಿರೋಧ ಪ್ರಚಾರಗಳಿಗಂತೂ ಬರವಿಲ್ಲ. ಯಾಕಂದ್ರೆ ಈ ಹಿಂದೆ ಬಿಜೆಪಿಯು ಆಪರೇಷನ್ ಕಮಲದ ಮೂಲಕ ಸರ್ಕಾರಗಳನ್ನ ಕೆಡವಿ ಮೈತ್ರಿ ಸರ್ಕಾರದ ಆಡಳಿತವನ್ನ ಮಾಡಿರೋದನ್ನ ನಾವೆಲ್ಲ ರಾಜ್ಯವಲ್ಲದೆ ರಾಷ್ಟ್ರದೆಲ್ಲೆಡೆ ಗಮನಿಸಿದ್ದೇವೆ. ಆದ್ರೆ ಸದ್ಯದಲ್ಲಂತೂ ರಾಜ್ಯ ರಾಜಕೀಯದಲ್ಲಿ ಯಾವುದೇ ಅಸ್ಥಿರತೆ ಕಂಡು ಬಂದಿಲ್ಲ ಹಾಗೂ ನಾಯಕರ ಮನಸ್ತಾಪಗಳಿಲ್ಲ ಅನ್ನೋದನ್ನ ಗಮನಿಸಬೇಕಾಗುತ್ತೆ. ಸಾರ್ವಜನಿಕ ವಲಯದಲ್ಲಿ ಕಾಡ್ತಾ ಇರೋ ಪ್ರಶ್ನೆ ಅಂದ್ರೆ ಆಪರೇಷನ್ ಕಮಲ, ಡಿಕೆ ಮತ್ತೆ ವಿಜಯೇಂದ್ರ ಒಂದಾಗ್ತಾರ ಅನ್ನೋ ಗೊಂದಲಗೂಡಿನ ಪ್ರಶ್ನೆ. ಇದು ಒಂದು ಪಕ್ಷ ಸ್ಪಷ್ಟ ಬಹುಮತವಿಲ್ಲದೆ ಇತರೆ ಪಕ್ಷದೊಂದಿಗೆ ಮೈತ್ರಿಯಲ್ಲಿದ್ದರೆ ಈ ರೀತಿಯ ರಾಜಕೀಯ ಬೆಳವಣಿಗೆಗಳು ಬದಲಾವಣೆಗಳನ್ನ ಕಾಣಲಿಕ್ಕೆ ಸಾಧ್ಯ. ಆದರೆ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸ್ಪಷ್ಟ ನೂರ ಮೂವತ್ತೆಂಟಕ್ಕೂ ಹೆಚ್ಚಿನ ಶಾಸಕರೊಂದಿಗೆ ಅಧಿಕಾರವನ್ನೇರಿರುವ ಏಕೈಕ ಪಕ್ಷವಾಗಿದ್ದರಿಂದ ಇಲ್ಯಾವುದೇ ಪಕ್ಷ ಕೆಡವಿ ಆಪರೇಷನ್ ಮಾಡಲು ಸಾಧ್ಯವಿಲ್ಲ. ಸಿಎಂ ಸಿದ್ದುಗೆ ಇಲ್ಲಿ ಡಿಸಿಎಂ ಡಿಕೆ ಸೇರಿದಂತೆ ಶಾಸಕಾಂಗದ ಹಾಗೂ ಹೈಕಮಾಂಡ್ನ ಬೆಂಬಲವಿದೆ. ಇಲ್ಲಿ ಡಿಕೆ ಮತ್ತು ಸಿದ್ದು ಅವರ ನಡುವೆ ಯಾವುದೇ ಬಿರುಕುಗಳಿಲ್ಲ, ಯಾವುದೇ ಮನಸ್ತಾಪಗಳಿಲ್ಲ. ಸ್ವಲ್ಪ ಮಟ್ಟಿಗೆ ವೈಯಕ್ತಿಕ ಮನಸ್ತಾಪಗಳಿದ್ದರೂ ಸಹ ಅವರು ಅದನ್ನ ಸರಿದೂಗಿಸಿ ಪೂರ್ಣಾವಧಿಗೆ ಆಡಳಿತ ನೀಡುವ ನಿಟ್ಟಿನಲ್ಲಿ ರಾಜ್ಯದ ಜೋಡೆತ್ತು ಅಧಿಕಾರಕ್ಕೆ ಬಂದು ಎರಡೂವರೆ ವರ್ಷವಾಯಿತು ಅಂದ ಮಾತ್ರಕ್ಕೆ ಸಿಎಂ ಬದಲಾವಣೆ ಅನ್ನೋ ವಿಪಕ್ಷಗಳ ಅಪಪ್ರಚಾರ ರಾಜ್ಯದ ಜನರ ಸಾರ್ವಜನಿಕರನ್ನ ದಿಕ್ಕು ತಪ್ಪಿಸೋ ವಿಚಾರವೇ ಹೊರತು ಇಲ್ಯಾವುದೇ ರಾಜಕೀಯ ನಾಯಕತ್ವ ಬದಲಾವಣೆಯ ಪ್ರಶ್ನೆಗಳಿಲ್ಲ ಅನ್ನೋದನ್ನ ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ರಾಜ್ಯ ಕಾಂಗ್ರೆಸ್ ಎರಡು ಬಣ ಆಗಿದೆ ಅಂತ ಅಪಪ್ರಚಾರ ಮಾಡ್ತಿರೋ ಬಿಜೆಪಿ ಏನಾದ್ರೂ ಒಮ್ಮತದಲ್ಲಿದೆಯಾ? ಒಂದು ಕಡೆ ಯತ್ನಾಳ್ ಬಣವಾದ್ರೆ ಮತ್ತೊಂದು ಕಡೆ ವಿಜಯೇಂದ್ರ ಬಣ ಅಂತ ಅವರಲ್ಲೇ ಒಂದು ಮನೆ ಎರಡು ಬಾಗಿಲುಗಳ ರೀತಿ ಭಿನ್ನ ವಿಭಿನ್ನ ದಿಕ್ಕುಗಳಲ್ಲಿ ಹೋಗ್ತಿದೆಯೇ ವಿನಃ ಸದ್ಯದ ಪರಿಸ್ಥಿತಿಯಲ್ಲಂತೂ ರಾಜ್ಯ ಕಾಂಗ್ರೆಸ್ನಲ್ಲಾವುದೇ ಬದಲಾವಣೆಗಳಿಲ್ಲ, ಮುನಿಸುಗಳಿಲ್ಲ, ಒಡಕುಗಳಿಲ್ಲ.
ಡಿ ಕೆ ಶಿವಕುಮಾರ್ ರವರು BJP ಗೆ ಹೋಗುವುದಿಲ್ಲ ಅನ್ನೋದು ಎಷ್ಟು ಸತ್ಯವೋ ಹಾಗೆಯೇ ಸಿದ್ದರಾಮಯ್ಯರವರು ಸಂಪೂರ್ಣ ಐದು ವರ್ಷದವರೆಗೆ ಸಿಎಂ ಆಗೇ ಇರ್ತಾರೆ ಅನ್ನೋದು ಅಷ್ಟೇ ಸತ್ಯ. ಕಾಂಗ್ರೆಸ್ ನಾಯಕರು ಹೇಳುವ ಹಾಗೆ ಸದ್ಯದ ಪರಿಸ್ಥಿತಿಯಲ್ಲಂತೂ ರಾಜ್ಯ ಬಿಜೆಪಿಯಲ್ಲಿ ವಿಪಕ್ಷ ನಾಯಕರಿಲ್ಲ, ಸಮರ್ಥ ನಾಯಕತ್ವವಿಲ್ಲದ ಕಾರಣ ಈ ರೀತಿಯ ಅಪಪ್ರಚಾರಗಳನ್ನು ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿಬಿಡ್ತಾ ಇದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಿದೆ. ಈ ನಿಟ್ಟಿನಲ್ಲಿ Vijayendra D C M, D K C M ಆಗೋ ವಿಚಾರಗಳು ಕೂಡ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಸುದ್ದಿ ಮಾಡ್ತಿದೆ. ಇಲ್ಲಿ ಡಿಕೆ BJP ಸೇರುವ ಅನಿವಾರ್ಯತೆ ಇಲ್ಲ ಹಾಗೂ ಸದ್ಯದ ಪರಿಸ್ಥಿತಿಯಲ್ಲಂತೂ ವಿಜಯೇಂದ್ರ ಉಪಮುಖ್ಯಮಂತ್ರಿಯಾಗಲು ಸಾಧ್ಯವಿಲ್ಲ. ಅವರವರ ವೈಯಕ್ತಿಕ ಶಾಸಕರ ಬೆಂಬಲವಿದೆಯೇ ವಿನಃ ಇಲ್ಯಾವುದೇ ಸಿಕ್ಸ್ಟಿ ಪ್ಲಸ್ ಸಿಕ್ಸ್ಟಿ ಸೂತ್ರದ ಮಾತುಗಳು ಸಾರ್ವಜನಿಕರನ್ನ ದಿಕ್ಕು ತಪ್ಪಿಸೋ ಮಂತ್ರವಾಗಿದೆಯೇ ವಿನಃ ಅಲ್ಯಾವುದೇ ಸತ್ಯಗಳಿಲ್ಲ ಅಂತ ಹೇಳ್ತಾ ಮತ್ತಷ್ಟು ವಿಚಾರಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿ ತನಕ ಪ್ರೀತಿಯ ಕನ್ನಡಿಗನ ನಮಸ್ಕಾರ.